ಎಲ್ಲರಿಗೂ ನಮಸ್ಕಾರಗಳು. ಜಗತ್ಪ್ರಸಿದ್ಧವಾದ ಮಹಾಕುಂಭಮೇಳವನ್ನು ನಮ್ಮ ಪುಣ್ಯಭೂಮಿ ಭಾರತದ ಪ್ರಯಾಗ್ರಾಜ್ನಲ್ಲಿ ನಡೆಸುತ್ತಿರುವುದು ಇಡೀ ವಿಶ್ವದಲ್ಲೇ ಜಗಜ್ಜಾಹಿರವಾಗಿದೆ. ಇಂತಹ ಮಹಾಕುಂಭಮೇಳ ಎಂದರೇನು, ಇದರ ವಿಶೇಷತೆ ಏನು, ಇತಿಹಾಸವೇನು ಮತ್ತು ಇದರ ಮಹತ್ವವೇನು, ಇದನ್ನು ಹೇಗೆ ಆಯೋಜಿಸಲಾಗಿದೆ, ಇದು ಎಷ್ಟು ಮಹತ್ವವನ್ನು ಪಡೆದಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಹಾಗೆ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಅದ್ವಿತೀಯ ಮಹಾಕುಂಭಮೇಳದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಇದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ನಮ್ಮ ಭಾರತದ ಶ್ರೇಷ್ಠತೆ, ಇತಿಹಾಸ ಮತ್ತು ವೈಶಿಷ್ಟ್ಯತೆಯನ್ನು ತಿಳಿದುಕೊಂಡು ಪುನೀತರಾಗೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತೈದು ಕುಂಭಮೇಳ, ಇದರ ವಿಶೇಷತೆ ಏನು, ಕುಂಭಮೇಳದ ಇತಿಹಾಸವೇನು? ಧಾರ್ಮಿಕ ಆಚರಣೆ, ಸಂಪ್ರದಾಯ, ಸಾಧನೆ, ಜ್ಯೋತಿಷ್ಯ, ಖಗೋಳಶಾಸ್ತ್ರ, ಭಕ್ತಿ ಮತ್ತು ಜ್ಞಾನದ ಸಮ್ಮಿಲನವೇ ಕುಂಭಮೇಳ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕುಂಭಮೇಳ uttarpradesh ದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿದೆ. ಹಠ ಯೋಗಿಗಳು, ಸಾಧಕರು, ಭಕ್ತರು, ವಿದೇಶಿಯರು ಈ ಮಹಾ ಆಚರಣೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಈ ಮಹಾಕುಂಭಮೇಳವು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಮಾತ್ರ ಘಟಿಸುತ್ತದೆ. ಕುಂಭಮೇಳ ಎಂದರೇನು ಎಂದು ನೋಡುವುದಾದರೆ, ಕುಂಭಮೇಳ ಕುಂಭ ಎಂದರೆ ಮಡಿಕೆ, ಮೇಳ ಎಂದರೆ ಒಗ್ಗೂಡುವುದು ಎಂದರ್ಥ. ಅಮೃತ ಕಲಶದಿಂದ ಬಿದ್ದಿರುವ ನಾಲ್ಕು ಬಿಂದುಗಳು ನದಿಗಳಾಗಿ ಸೃಷ್ಟಿಯಾದ ನಾಲ್ಕು ಸ್ಥಳಗಳ ರಾಶಿ ನಕ್ಷತ್ರ ಕೂಡಿ ಒಂದು ದೈವಿಕ ಶಕ್ತಿಯ ಚಲನೆಯಾಗುತ್ತದೆ. ಹೀಗಾಗಿ ಆ ದಿನಗಳಂದು ಸಾಧುಗಳು, ಸಂತರು, ಭಕ್ತರು ಸ್ನಾನ ಮಾಡಿ ಧಾರ್ಮಿಕ ಆಚರಣೆಗಳನ್ನು ಕೈಗೊಳ್ಳುತ್ತಾರೆ. ಹೀಗೆ ಎಲ್ಲರೂ ಒಗ್ಗೂಡಿ ಮಾಡುವ ಮೇಳವೇ ಮಹಾಕುಂಭಮೇಳ. ಮತ್ತೊಂದು ಮೂಲಗಳ ಪ್ರಕಾರ ಭಾರತೀಯ ಉಪಖಂಡದಾದ್ಯಂತ ಹಿಂದೂ ಮಠಗಳ ಸಾಧುಗಳು, ಸಂತರನ್ನು ಒಗ್ಗೂಡಿಸುವ ಧಾರ್ಮಿಕ ಚರ್ಚೆ ನಡೆಸಲೆಂದು ಎಂಟನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರಿಂದ ಆ ಆಚರಣೆಗಳು ಶುರುವಾಯಿತು. ಈ ಆಚರಣೆಗಳು ಶುರುವಾಯಿತು. ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ದೊರೆತ ಸಮುದ್ರದ ಅಮೃತವನ್ನು ವಿಷ್ಣುವು ಮೋಹಿನಿಯ ಅವತಾರವನ್ನು ತಳೆದು ಅಸುರರ ಕಣ್ಣು ತಪ್ಪಿಸಿ ಹೋಗುವಾಗ ನಾಲ್ಕು ಹನಿಗಳು ಭೂಮಿಯ ಮೇಲೆ ಬಿದ್ದಿತು. ಅದೇ ಜಾಗದಲ್ಲಿ ಈ ಮೇಳವನ್ನು, ಕುಂಭಮೇಳವನ್ನು ಆಚರಿಸಲಾಗುತ್ತದೆ. ಆ ನಾಲ್ಕು ಸ್ಥಳಗಳು ಯಾವುವೆಂದರೆ ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಮತ್ತು ನಾಸಿಕ್ಗಳಾಗಿವೆ. ಮತ್ತೊಂದು ಪುರಾಣದ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಅಮೃತವು ಅಸುರರಿಗೆ ಸಿಗದಂತೆ ಇಂದ್ರನ ಮಗನಾದ ಜಯಂತನು ಅಮೃತ ಕಲಶವನ್ನು ಹಿಡಿದು ಓಡಿ ಹೋಗುತ್ತಾನೆ. ಆತನ ರಕ್ಷಣೆಗೆ ದೇವತೆಗಳು ಸೂರ್ಯ, ಚಂದ್ರ, ಶನಿ ಹಾಗೂ ಗುರುಗ್ರಹಗಳನ್ನು ನಿಯೋಜಿಸುತ್ತಾರೆ. ಈ ಗ್ರಹಗಳು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಸರಳ ರೇಖೆಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಆ ಸಂದರ್ಭದಲ್ಲಿ ನಡೆಯುವ ಪೂರ್ಣ ಕುಂಭಮೇಳವನ್ನು ಮಹಾಕುಂಭಮೇಳ ಎಂದು ಕರೆಯುತ್ತಾರೆ. ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವುದು ಪೂರ್ಣ ಕುಂಭಮೇಳ, ಆರು ವರ್ಷಕ್ಕೊಮ್ಮೆ ನಡೆಯುವುದು ಅರ್ಧ ಕುಂಭಮೇಳ, ಮೂರು ವರ್ಷಕ್ಕೊಮ್ಮೆ ನಡೆಯುವುದು ಕುಂಭಮೇಳ, ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವುದು ಮಹಾಕುಂಭಮೇಳವಾಗಿದೆ. ಇಂದ್ರನ ಮಗನು ಅಮೃತ ಕಳಶವನ್ನು ಈ ಕುಂಭಮೇಳ ನಡೆಯುವ ನಾಲ್ಕು ಸ್ಥಳಗಳಲ್ಲಿ ಇಟ್ಟಿದ್ದನಂತೆ. ಈ ಪವಿತ್ರವಾದ ಸ್ಥಳಗಳಲ್ಲಿ ಕುಂಭಮೇಳಗಳು ನಡೆಯುತ್ತವೆ. ಕುಂಭಮೇಳಗಳನ್ನು ಅಖಾಡಗಳು ನೇತೃತ್ವದಲ್ಲಿ ನಡೆಸಲಾಗುತ್ತದೆ. ಈ ಅಖಾಡಗಳನ್ನು ಸಾಧು ಪರಂಪರೆಯಲ್ಲಿ ವಿಶೇಷ ಸಾಧನೆಗೈಯುವವರ ಗುಂಪುಗಳನ್ನು ಅಖಾಡ ಎನ್ನುತ್ತಾರೆ. ಈ ಅಖಾಡಗಳು ಹದಿಮೂರು ಗುಂಪುಗಳಿವೆ. ಕುಂಭಮೇಳದಲ್ಲಿ ಈ ಹದಿಮೂರು ಅಖಾಡದವರು ಭಾಗಿಯಾಗುತ್ತಾರೆ. ಇಲ್ಲಿ ನಡೆಯುವ ಶಾಹಿ ಸ್ನಾನ ಕುಂಭಮೇಳದ ಪ್ರಮುಖ ಆಕರ್ಷಣೆಯಾಗಿದೆ. ಪ್ರತಿ ಶಾಹಿ ಸ್ನಾನಕ್ಕೆ ವಿಶೇಷ ಸ್ಥಾನವಿದೆ. ಹದಿಮೂರು ಸಾಧು ಸಂತರು ಪುಣ್ಯ ತಿಥಿಯಂದು ಅಮೃತ ಬಿಂದುವಿನಿಂದ ಸೃಷ್ಟಿಯಾದ ನದಿಯಲ್ಲಿ ಮೊದಲು ಶಾಹಿ ಸ್ನಾನ ಮಾಡುತ್ತಾರೆ. ನಂತರ ಉಳಿದ ಸಾಧು ಸಂತರು ಭಕ್ತರು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ಹೀಗಾಗಿ ಈ ಕುಂಭಮೇಳದಲ್ಲಿ ಸಾಧುಗಳಿಗೆ ಹೆಚ್ಚಿನ ಗೌರವ ಹಾಗೂ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಪ್ರಯಾಗ್ರಾಜ್ನಲ್ಲೇ ಮಹಾಕುಂಭಮೇಳ ಏಕೆ? ಸಾಮಾನ್ಯವಾಗಿ ನಾಲ್ಕು ವರ್ಷಕ್ಕೊಮ್ಮೆ, ಆರು ವರ್ಷಕ್ಕೊಮ್ಮೆ ಹಾಗೂ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳಗಳು ನಡೆಯುತ್ತವೆ. ಕುಂಭಮೇಳವನ್ನು ಪ್ರ ಕ್ರಮವಾಗಿ ಪ್ರಯಾಗ್ರಾಜ್, ನಾಸಿಕ್, ಹರಿದ್ವಾರಗಳಲ್ಲಿ ಕ್ರಮವಾಗಿ ಗಂಗಾ, ಯಮುನಾ ಹಾಗೂ ಸರಸ್ವತಿ ಮಹಾನದಿಗಳ ಸಂಗಮ ಕ್ಷೇತ್ರವಾದ ತ್ರಿವೇಣಿ ಸಂಗಮದಲ್ಲಿ ನಡೆಸಲಾಗುತ್ತದೆ. ಉಜ್ಜಯಿನಿ, ಪ್ರಯಾಗ್ರಾಜ್, ನಾಸಿಕ್, ಹರಿದ್ವಾರದಲ್ಲಿಯೇ ಕುಂಭಮೇಳ ಏಕೆ ಎನ್ನುವುದಕ್ಕೆ ಪುರಾಣ ಕಥೆಯೊಂದಿದೆ. ಸಮುದ್ರ ಮಂಥನ ನಡೆಯುವಾಗ ಇಂದ್ರನ ಮಗ ಅಮೃತ ಕಲಶವನ್ನು ರಕ್ಷಿಸಿಕೊಳ್ಳಲು ಓಡುವಾಗ ಕೆಲವು ಹನಿಗಳು ಉಜ್ಜಯಿನಿ, ಪ್ರಯಾಗ್ರಾಜ್, ನಾಸಿಕ್ ಹಾಗೂ ಹರಿದ್ವಾರಗಳಲ್ಲಿ ಬಿದ್ದವು ಎನ್ನುವ ನಂಬಿಕೆ ಇದೆ. ಹೀಗಾಗಿ ಈ ಕ್ಷೇತ್ರಗಳಲ್ಲಿ ಅನಾದಿ ಕಾಲದಿಂದಲೂ ಕುಂಭಮೇಳಗಳನ್ನು ನಡೆಸಿಕೊಂಡು ಬರಲಾಗುತ್ತದೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಈ ಮಹಾಕುಂಭಮೇಳವನ್ನು ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷ ಪ್ರಯಾಗ್ರಾಜ್ನಲ್ಲಿ ಜನವರಿ ಹದಿನಾಲ್ಕರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ವಿಜೃಂಭಣೆಯಿಂದ ನಡೆಸಲಾಗುತ್ತಿದೆ. ಈ ಮೇಳಕ್ಕೆ ಏಳು ಸಾವಿರ ಕೋಟಿ ಹಣವನ್ನು ವೆಚ್ಚ ಮಾಡಲಾಗುತ್ತಿದೆ. ಯು ಪಿ ಸರ್ಕಾರವು ಏಳು ಸಾವಿರ ಕೋಟಿ ಹಣವನ್ನು ವೆಚ್ಚ ಮಾಡಿದೆ. ನಲವತ್ತು ಕೋಟಿ ಜನ ಬರುವ ನಿರೀಕ್ಷೆಯೂ ಸಹ ಇದೆ. ಇದು ವಿಶ್ವದಲ್ಲಿ ಅತಿ ಹೆಚ್ಚು ಜನ ಸೇರುವ ಧಾರ್ಮಿಕ ಆಚರಣೆ ಎನ್ನಿಸಿಕೊಂಡಿದೆ. ಜೀವಮಾನದಲ್ಲಿ ಒಮ್ಮೆ ಮಾತ್ರ ನೋಡಬಹುದಾದ ಈ ಮಹಾಕುಂಭಮೇಳ ಮೇಳದಲ್ಲಿ ಕೋಟ್ಯಾಂತರ ಸಾಧು ಸಂತರ ಸಮಾಗಮ ಆಗುವುದು ಹರ್ಷದಾಯಕವಾಗಿದೆ. ಈ ಮೇಳದಿಂದ ಯು ಪಿ ಸರ್ಕಾರಕ್ಕೆ ಎರಡು ಲಕ್ಷ ಕೋಟಿ ಆದಾಯದ ನಿರೀಕ್ಷೆ ಇದೆ. ಹದಿಮೂರು ಸಾವಿರ ಟ್ರಿಪ್ ರೈಲು ವ್ಯವಸ್ಥೆ ಮಾಡಲಾಗಿದೆ. ಭದ್ರತೆಗೆ ಐವತ್ತು ಸಾವಿರ ಪೊಲೀಸರನ್ನು ನಿಯೋಜಿಸಲಾಗಿದೆ ಮತ್ತು ಹನ್ನೆರಡು ಕಿಲೋಮೀಟರ್ ಉದ್ದದ ಸ್ನಾನದ ಘಾಟನ್ನು ನಿರ್ಮಿಸಲಾಗಿದೆ. ವಸತಿ ವ್ಯವಸ್ಥೆಯ ಮಾಹಿತಿಗೆ ವಿಶೇಷ ವೆಬ್ಸೈಟ್ ವ್ಯವಸ್ಥೆ ಮಾಡಲಾಗಿದೆ. ವೀಕ್ಷಕರೇ, ನಿಮಗೆ ನಮ್ಮ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.